ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅಂಗಭೋಗಕ್ಕೆ ಮೆಚ್ಚಿ ಲಿಂಗ ಭಕ್ತಿಯ ಮರೆದೆ, ಅಂಗಭೋಗಕ್ಕೆ ಮೆಚ್ಚಿ ಲಿಂಗ ಭಕ್ತಿಯ ಮರೆದೆ, ಭಂಗ ಪಡುತ್ತಿಹೇನು ಗುರುರಾಯ ಭವದೂರ, ಹಿಂಗೆನ್ನ ಭವವ ಸರ್ವಜ್ಞ. ಪಾಪವೆನ್ನದು ಕಾಯ ತಾಪ ನಿನ್ನದು ರಾಯ, ಪಾಪವೆನ್ನದು ಕಾಯ ತಾಪ ನಿನ್ನದು ರಾಯ, ಕೋಪದಳು ಬಿದ್ದು ಕೆಡುತಿಹೆನು ಕೈ ಬಿಡಿದು ಕೂಪನಾಗಯ್ಯ ಸರ್ವಜ್ಞ. ಮಾಯಾ ಮೋಹವ ಮೆಚ್ಚಿ ಕಾಯವನು ಕೊರಗಿಸುತ್ತ, ಮಾಯಾ ಮೋಹವ ಮೆಚ್ಚಿ ಕಾಯವನು ಕೊರಗಿಸುತ್ತ, ಆಯಾಸಗೊಂಡು ಬಳಲದೆ ಓಂ ನಮಃ ಶಿವಾಯವೆಂದೆನ್ನು ಸರ್ವಜ್ಞ, ಶಿವಾಯವೆಂದೆನ್ನು ಸರ್ವಜ್ಞ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಆರೋಗ್ಯಂ ವಿದ್ವತ್ತ ಸಜ್ಜನ ಮೈತ್ರಿ ಮಹಾಕುಲೇ ಜನನಿ ಸ್ವಾಧೀನತಾ ಚ ಪುಂಸ ಐಶ್ವರ್ಯಂ ವಿನಾಪ್ಯರ್ಥೈಹಿ ಮಹದೈಶ್ವರ್ಯಂ ವಿನಾಪ್ಯರ್ಥೈಹಿ. ಇದು ಸಂಸ್ಕೃತದ ಒಂದು ಸುಭಾಷಿತ. ಕೆಲವು ಸುಭಾಷಿತಗಳು ಯಾರು ಹೇಳಿದರು ಅಂತಾನೆ ಗೊತ್ತಿಲ್ಲ. ಬಹಳಷ್ಟು ಉಪನಿಷತ್ತುಗಳು ಅಷ್ಟೇನೆ, ಯಾವ ಋಷಿ ಆ ಉಪನಿಷತ್ತುಗಳನ್ನು ಹೇಳಿದ ಋಷಿ ಯಾರು ಅನ್ನೋದು ಗೊತ್ತಾಗಿಲ್ಲ. ಕಷ್ಟಪಟ್ಟು ಹುಡುಕಿದ್ದಾರೆ ಕೆಲವಕ್ಕೆ, ಕೆಲವು ಹುಡ್ಕಕ್ಕಾಗಿಲ್ಲ. ಇದು ಕೂಡ ಅಂತ ಒಂದು ಸುಭಾಷಿತ. ಆರು ಸಂಪತ್ತುಗಳನ್ನು ಹೇಳ್ತಾನೆ. ಈ ಸಂಪತ್ತುಗಳ ವೈಶಿಷ್ಟ್ಯ ಏನು ಅಂದ್ರೆ ಹಣವಲ್ಲದ ಸಂಪತ್ತು. ನಮಗೆ ನಿಮಗೆಲ್ರಿಗೂ ಸಂಪತ್ತು ಅಂದ್ಕೊಳ್ಳಿ ನೆನಪಾಗೋದು ಹಣ. ಹಣವನ್ನು ಬಿಟ್ಟು ಬಹಳ ಅಂದ್ರೆ ಬಂಗಾರ. ಬಂಗಾರ ಬಿಟ್ಟು, ಹಣ ಬಿಟ್ಟು, ವಜ್ರ ವೈಡೂರ್ಯ ಬಿಟ್ಟು ನಮಗೆ ಬೇರೆ ಸಂಪತ್ತುಗಳು ಗೊತ್ತಿಲ್ಲ. ಆದ್ರೆ ಇಲ್ಲಿ ಸುಭಾಷಿತಕಾರ ಹಣವೇ ಅಲ್ಲದ ಸಂಪತ್ತುಗಳನ್ನ ಹೇಳ್ತಾನೆ. ಈ ಸಂಪತ್ತುಗಳಿಲ್ಲದೆ ಹೋದ್ರೆ ಎಷ್ಟೇ ಹಣ ಇದ್ರೂ ವ್ಯರ್ಥ, ಪ್ರಯೋಜನ ಇಲ್ಲ. ಯಾವುವು? ಆರೋಗ್ಯಂ, ವಿದ್ವತ್ತ, ಸಜ್ಜನ ಮೈತ್ರಿ, ಮಹಾಕೂಲೆ ಜನನಿ, ಸ್ವಾಧೀನತ, ಪುಂಸ. ಅಂದ್ರೆ ಏನೇನು ಇವು? ಆರೋಗ್ಯ, ಮೊದಲನೇದು ಆರೋಗ್ಯ ಗೊತ್ತು ನಿಮಗೆಲ್ಲ. ಎಲ್ಲವೂ ಇದ್ದು ಆರೋಗ್ಯ ಇಲ್ಲದಿದ್ರೆ ಏನ್ ಮಾಡಕ್ ಬರುತ್ತೆ? ನಾವ್ ಯಾವ ಬೇಕು ಅನ್ಸಲ್ಲ, ಅದು ಯಾವ್ದ್ರಲ್ಲೂ ಸುಖ ಸಿಕ್ಕಲ್ಲ. ಆದ್ರಿಂದ ಮೊಟ್ಟ ಮೊದಲು ಬೇಕಾಗಿರೋದು ಆರೋಗ್ಯ. ಅದಕ್ಕೆ ಅವನು ಮೊಟ್ಟ ಮೊದಲು ಆರೋಗ್ಯನೇ ಇಟ್ಟಿದ್ದಾನೆ. ಆರೋಗ್ಯಂ, ಆರೋಗ್ಯ ಬಹಳ ಚೆನ್ನಾಗಿದೆ, ಶ್ರೀಮಂತನೂ ಇದ್ದಾನೆ, ಎಲ್ಲ ಇದೆ. ವಿದ್ಯೆ ಇಲ್ಲದೆ ಹೋದ್ರೆ, ಅವನ ಹತ್ರ ಒಂದು ವಿದ್ವತ್ ಇಲ್ಲದೆ ಹೋದ್ರೆ ಅದು ಪ್ರಯೋಜನ ಇಲ್ಲ ಅಂತ ಹೇಳಿ. ಒಬ್ಬ ವಿದ್ವಾಂಸ ಇದ್ದಾನೆ, ಅವ್ರಿಗೆ ಅವನಿಗೆ ಆರೋಗ್ಯ ಇಲ್ಲ ಅಂದ್ರೆ ಅದು ಒಳ್ಳೇದಲ್ಲ. ಬೇರೆಯವ್ರು ಬೆಲೆ ಕೊಡ್ಬೋದು, ಆದ್ರೆ ತನಗೆ ಸುಖ ಇರಲ್ಲ ಅದ್ರಲ್ಲಿ. ಆರೋಗ್ಯನೂ ಇರಬೇಕು, ವಿದ್ವತ್ತು ಇರ್ಬೇಕು. ಅಂದ್ರೆ ಒಂದು ವಿದ್ಯೆ ಇರ್ಬೇಕು ಮನುಷ್ಯನಿಗೆ. ಇವತ್ತು ಈ ಮಹಾಮನೆ ಇಷ್ಟೆಲ್ಲ ನಿರ್ಮಾಣ ಆಗಬೇಕಾದ್ರೆ ಉಪವಾಸದ ವಿದ್ಯೆಯೇ ಕಾರಣ, ಪ್ರಕೃತಿ ವಿದ್ಯೆಯೇ ಕಾರಣ, ಪ್ರಕೃತಿ ಚಿಕಿತ್ಸೆಯೇ ಕಾರಣ. ಆದ್ರಿಂದ ವಿದ್ವತ್ತು ಅನ್ನುವಂತಹದ್ದು ಮನುಷ್ಯನಿಗೆ ಒಂದು ನಿಜವಾದ ಸಂಪತ್ತು. ಆರೋಗ್ಯ ಮೊದಲನೇ ಸಂಪತ್ತಾದ್ರೆ ಎರಡನೇದು ವಿದ್ವತ್ತು, ಅದು ಕೂಡ ಒಂದು ಸಂಪತ್ತು. ಸಜ್ಜನರ ಮೈತ್ರಿ, ಸಜ್ಜನ ಮೈತ್ರಿ. ಆರೋಗ್ಯನೂ ಇದೆ, ವಿದ್ವತ್ತು ಇದೆ, ಎಲ್ಲ ಇದೆ. ದುರ್ಜನರ ಜೊತೆ ಸೇರ್ಕೊಂಡ್ರೆ ಅವನ್ ಮಾನಸಿಕ ರೋಗಿ ಅಂತಾನೆ ಹೇಳ್ಬೇಕಾಗತ್ತೆ. ಬಹಳ ದೊಡ್ಡ ವಿದ್ವಾಂಸ ಇದ್ದಾನಪ್ಪ, ರಾತ್ರಿ ಹೋಗಿ ಬಾರ್ನಲ್ಲಿ ಕುತ್ಕೊಂತಾನೆ, ಕುಡಿದು ಕುಡಿದು ಎಲ್ಲೋ ಬೀಳ್ತಾನೆ, ಪ್ರಯೋಜನ ಏನು? ಎಷ್ಟೇ ವಿದ್ಯೆ ಇದ್ರೂ ಪ್ರಯೋಜನ ಇಲ್ಲ. ಅದಕ್ಕೆ ಸತ್ಸಂಗ, ಸಜ್ಜನರ ಮೈತ್ರಿ, ಸಜ್ಜನರ ಮಿತ್ರತ್ವ, ಅದು ಒಂದು ಸಂಪತ್ತು ಅಂತ ಹೇಳ್ತಾನೆ ನೋಡಿ. ಇದು ಬಹಳ ವಿಶೇಷ. ಇವೆರಡು ಎಷ್ಟು ಸ ಬಹಳ ಮುಖ್ಯವಾದದ್ದು ಅಷ್ಟೇ ಮುಖ್ಯವಾದದ್ದು ಸಜ್ಜನರ ಮೈತ್ರಿ. ಆರೋಗ್ಯಂ, ವಿದ್ವತ್ತ, ಸಜ್ಜನ ಮೈತ್ರಿ. ಮಹಾಕುಲೇ ಜನನಿ, ಶ್ರೇಷ್ಠಳಾದ ತಾಯಿ. ಅವರವರ ತಾಯಿ ಅವರವರಿಗೆ ಎಲ್ರಿಗೂ ಶ್ರೇಷ್ಠನೇ. ಯಾವ ಮಗು ಮಗು ಕೂಡ ಚಿಕ್ಕವನಿದ್ದಾಗ, ಅದರಲ್ಲೂ ಚಿಕ್ಕವಳಿದ್ದಾಗ ಮಗು ಇರ್ಲಿ, ಮಗ ಇರ್ಲಿ, ಮಗಳಿರ್ಲಿ, ತಾಯಿಯಲ್ಲಿ ಯಾರು ಗುಣ ಆರಿಸೋದಿಲ್ಲ.
ಬೆಳೀತಾ ಬೆಳೀತಾ ಬುದ್ಧಿ ಬೆಳೀತಾ ಹೋದ ಹಾಗೆ ತಾಯಿಯ ದೋಷಗಳೇನಾದ್ರೂ ಸ್ವಲ್ಪ ಗೊತ್ತಾಗ್ಬೋದು. ಗೊತ್ತಾದ್ರೂ ಕೂಡ ಅದನ್ನ ದೋಷ ಅಂತ ಕನ್ಸಿಡರ್ ಮಾಡಲ್ಲ ಮಗು ಅಥವಾ ಮಗ ಮಗಳು. ಅದರಲ್ಲೂ ಪ್ರೀತಿ ಪಾತ್ರರಾದಂಥ ತಾಯಿ ಇದ್ರೆ ಅವರಲ್ಲಿ ಯಾರು ದೋಷ ನೋಡೋದಿಲ್ಲ. ಆದ್ರೆ ಮಹಾಕುಲೆ ಜನನಿ ಅಂದ್ರೆ ಶ್ರೇಷ್ಠವಾದ ಸಂಸ್ಕಾರವುಳ್ಳಂತಹ ತಾಯಿ. ಇಲ್ಲಿ ಮಹಾಕುಲ ಅಂದ್ರೆ ದೊಡ್ಡ ಕುಲದವರು, ಮೇಲ್ ಕುಲದವರು, ಕೆಳ ಕುಲದವರು ಅಲ್ಲ. ಮಹಾಕುಲೆ ಜನನಿ, ಸಂಸ್ಕಾರವಂತರಾದಂತಹ ಕುಟುಂಬದಿಂದ ಬಂದಂತಹ ತಾಯಿ ಮಹಾಕುಲೆ ಜನನಿ. ನಾಲ್ಕನೇ ಸಂಪತ್ತು ಹೇಳ್ತಾನೆ, ಬಹಳ ಮುಖ್ಯವಾದದ್ದು ಸ್ವಾಧೀನತಾ, ಸ್ವತಂತ್ರ ಅನ್ನುವಂತಹದ್ದು ಬೇಕು. ಪ್ರತಿಯೊಂದು ಜೀವವೂ ಬಯಸ್ತದೆ, ಬರೀ ಮನುಷ್ಯ ಅಲ್ಲ, ಪ್ರತಿಯೊಂದು ಜೀವಕ್ಕೂ ಸ್ವತಂತ್ರ ಬೇಕು ಅಂತ ಬಯಸ್ತದೆ. ಅದು ಸಹಜ, ಆತ್ಮನ ಹುಟ್ಟುಗುಣ ಅದು, ಆನಂದವಾಗಿ ಸ್ವತಂತ್ರವಾಗಿರ್ಬೇಕು ಅಂತಕ್ಕಂಥದ್ದು. ಆದ್ರೆ ಇಪ್ಪತ್ತು ಹತ್ತೊಂಬತ್ತನೇ ಶತಮಾನ, ಇಪ್ಪತ್ತನೇ ಶತಮಾನಕ್ಕಿಂತ ಮುಂಚೆ ಅಥವಾ ಇಪ್ಪತ್ತನೇ ಶತಮಾನದ ಪೂರ್ವಾರ್ಧದಲ್ಲಿಯೂ ಕೂಡ ಬಹಳಷ್ಟು ದೇಶಗಳಲ್ಲಿ ಗುಲಾಮಗಿರಿ ಪದ್ಧತಿ, ಜಾತಿ ಪದ್ಧತಿ, ಅಹಮಿಕೆ, ಶ್ರೀಮಂತರುಗಳ ಅಟ್ಟಹಾಸ, ಜಮೀನ್ದಾರಿ ಪದ್ಧತಿ, ಜಮೀನ್ದಾರರ ಶೋಷಣೆ ಇದೆಲ್ಲ ಇತ್ತು. ಅದು ಇರಬಾರ್ದು ಅಂತ ಹೇಳ್ತಾನೆ ಸುಭಾಷಿತಕಾರ. ಸ್ವಾಧೀನತ ಅಂದ್ರೆ ಅವನ್ ಬಡವನೇ ಇರ್ಲಿ, ಶ್ರೀಮಂತನೇ ಇರ್ಲಿ, ವಿದ್ಯಾವಂತ ಇರ್ಲಿ, ಅವಿದ್ಯಾವಂತ ಇರ್ಲಿ, ನಮ್ಮ ಸಂವಿಧಾನ, ಪ್ರಜಾಪ್ರಭುತ್ವದ ಸಂವಿಧಾನ ಎಲ್ಲರಿಗೂ ಸಮಾನವಾದ ಸ್ಥಾನವನ್ನು ಕೊಟ್ಟಿದೆ, ಕೊಡಬೇಕು. ಬರೀ ಸಂವಿಧಾನ ಕೊಟ್ಟರೆ ಪ್ರಯೋಜನ ಇಲ್ಲ, ನಾವು ಅದನ್ನು ಪಡ್ಕೋಬೇಕು ನಮ್ಮ ಯೋಗ್ಯತೆಯಿಂದ. ಮೊದಲೇನು ಆರೋಗ್ಯ, ವಿದ್ವತ್ತು, ಸಜ್ಜನ ಮೈತ್ರಿ, ಇವುಗಳಿಂದ ನಾವು ಆ ಸ್ವಾತಂತ್ರ್ಯವನ್ನ ಪಡ್ಕೋಬೇಕು. ಯಾರು ನಮಗೆ ಸ್ವಾತಂತ್ರ್ಯ ತಂದು ಕೊಡಕ್ಕಾಗಲ್ಲ, ನಾವೇ ಸ್ವಾತಂತ್ರ್ಯವನ್ನು ಪಡ್ಕೊಂಡು ನಾವೇ ಉದ್ಧಾರ ಆಗ್ಬೇಕು. ಸ್ವಾಧೀನತಾ, ಪುಂಸ, ಪುಂಸ ಅಂದ್ರೆ ಧೈರ್ಯ, ಗಟ್ಟಿತನ, ಶೌರ್ಯವನ್ನ ಪ್ರದರ್ಶನ ಮಾಡ್ತಕ್ಕಂಥ ಕೆಚ್ಚು, ಎಲ್ಲವೂ ಇದೆ. ಅವನ್ ಭಯಸ್ಥನಾದ್ರೆ ಪ್ರಯೋಜನ ಇಲ್ಲ. ಮನಮೋಹನ್ ಸಿಂಗ್ ರವರು ಐದು ಎಲ್ಲವೂ ಇತ್ತು ಅವರಿಗೆ, ಬಹಳ ಅದ್ಭುತವಾದಂತಹ ವಿದ್ಯಾವಂತರು, ಆರೋಗ್ಯನೂ ಚೆನ್ನಾಗೇ ಇತ್ತು. ತೀರಾ ಏನು ವಯಸ್ಸಾದ್ಮೇಲೆ ಆರೋಗ್ಯ ಕೆಡೋದು ಬೇರೆ ಬಿಡಿ. ಪ್ರಧಾನಮಂತ್ರಿಗಳಾಗಿದ್ದಾಗಲೇ ಒಂದ್ಸಾರಿ ಎರಡ್ ಸಾರಿ ಬೈಪಾಸ್ ಸರ್ಜರಿ ಆಯ್ತು ಅಂತ ಕಾಣುತ್ತೆ ಅವರಿಗೆ.
ಈಗಿನ ಕಾಲದಲ್ಲಿ ಅಷ್ಟು ಅನಾರೋಗ್ಯ ಆದ್ರೆ ಯಾರು ಅನಾರೋಗ್ಯ ಅಂತ ಅನ್ಕೊಳ್ಳೋದೇ ಇಲ್ಲ. ಓಡಾಡಕ್ಕಾಗಲಾರ್ದಂಗೆ ಆಗಿ ಬೆಡ್ ರಿಡನ್ ಆದ್ರೆ ಮಾತ್ರ ಅವನ್ ರೋಗಿ ಈಗಿನ ಕಾಲದಲ್ಲಿ. ಇಲ್ಲ ಅಂದ್ರೆ ಆಪರೇಷನ್ ಮಾಡಿಸ್ಕೊಂಡ್ರೆ, ಮಾತ್ರೆ ನುಂಗಿದ್ರೆ ಅದೇನ್ ಬಹಳ ದೊಡ್ಡ ಕಾಯಿಲೆ ಸಮಸ್ಯೆ ಅಂತ ಅನ್ಸಲ್ಲ ಜನರಿಗೆ. ಆ ದೃಷ್ಟಿಯಿಂದ ಮನಮೋಹನ್ ಸಿಂಗ್ ಅವರಿಗೆ ಆರೋಗ್ಯ ಇತ್ತು, ಆಮೇಲಿಂದ ವಿದ್ಯೆ ಇತ್ತು, ಸಜ್ಜನರ ಸಂಘದಲ್ಲೂ ಇದ್ರು. ಅವರೇ ಸಜ್ಜನರು, ನಿಜವಾಗಿ ಅವರು ಸಜ್ಜನರೇ. ಯಾರಿಗೂ ಜೋರಾಗಿ ಬೈದವರಲ್ವೇನೋ, ಮಾತನಾಡಿದವರಲ್ಲ. ಸಂಸಲ್ ಸಂಸತ್ತಲ್ಲಂತೂ ಮಾತಾಡ್ತಿರ್ಲಿಲ್ಲ ಅವ್ರು. ಮುಂದೆ ಪ್ರಧಾನಮಂತ್ರಿ ಆದ್ರಲ್ಲ, ಆವಾಗ ಅವ್ರು ಟೀಕೆಗೆ ಒಳಗಾದ್ರು. ಅಲ್ಲಿವರೆಗೂ ಅವ್ರೇನ್ ಟೀಕೆಗೆ ಒಳಗಾಗಿರ್ಲಿಲ್ಲ. ಪ್ರಧಾನಮಂತ್ರಿ ಆದಾಗ ಸ್ವಾಧೀನತೆಯನ್ನ ಕಳ್ಕೊಂಡ್ರು, ಅಂದ್ರೆ ಸ್ವತಂತ್ರ ಪ್ರವೃತ್ತಿಯನ್ನು ಕಳ್ಕೊಂಡ್ರು. ಅವ್ರಿಗಿರ್ಲಿಲ್ಲ ಅದು ಪಾಪ. ಅವರೊಬ್ಬ ಗ್ರೇಟ್ ಸ್ಕಾಲರ್, ದೊಡ್ಡ ದೊಡ್ಡ ವಿದ್ಯಾವಂತರಿಗೆ ರಾಜಕಾರಣಿಗಳ ತರ ಧೈರ್ಯ, ಉಗ್ರತನ, ಹುಂಬತನ ಬರೋದಿಲ್ಲ ಅವ್ರಿಗೆ. ಆದ್ರೂ ಇವ್ರನ್ನ ರಾಜಕೀಯಕ್ಕೆ ಎಳ್ಕೊಂಡ್ ಬಂದ್ರು. ನರಸಿಂಹರಾಯರು ಎಳ್ಕೊಂಡ್ ಬಂದಿದ್ದು ಪಾಡಿತ್ತು, ಉತ್ತಮ ಇತ್ತು. ಯಾಕಂದ್ರೆ ಅವಾಗ ಒಬ್ಬ ಒಳ್ಳೆ ಅರ್ಥಮಂತ್ರಿ ಬೇಕಾಗಿತ್ತು. ಇಲ್ಲದೆ ಹೋದ್ರೆ ನಮ್ಮ ದೇಶನ ಇಷ್ಟು ಮುಂದ್ ತರಕ್ ಆಗ್ತಿರ್ಲಿಲ್ಲ. ಅವ್ರು ಒಳ್ಳೆ ಕೆಲಸ ಮಾಡಿದ್ರು. ಆದ್ರೆ ಪ್ರಧಾನಮಂತ್ರಿ ಆದಾಗ ಸ್ವತಂತ್ರ ನಿರ್ಣಯವನ್ನು ತೆಗೆದುಕೊಳ್ಳುವ ಶಕ್ತಿ ಅವ್ರಿಗೆ ಇರ್ಲಿ ಇರ್ಲಿಲ್ಲ, ಇತ್ತೋ ಇರ್ಲಿಲ್ಲ ಗೊತ್ತಿಲ್ಲ. ಆದ್ರೆ ಅದಕ್ಕೆ ಅವಕಾಶ ಸಿಗ್ಲಿಲ್ಲ, ಅಥವಾ ಅವರು ಅದನ್ನು ಪಡ್ಕೊಳ್ಳೋಕೆ ಯೋಚನೆ ಮಾಡ್ಲೇ ಇಲ್ಲ. ಆದ್ರಿಂದ ಅವ್ರ ಮೇಲೆ ಬಹಳ ಟೀಕೆಗಳು ಬಂದು ವಿಶ್ವದ ಮಟ್ಟದಲ್ಲಿ ಬಹಳ, ಅಂದ್ರೆ ಆಕ್ಸಿಡೆಂಟಲ್ ಪ್ರೈಮ್ ಮಿನಿಸ್ಟರ್ ಅಂತಾನೆ ಒಂದು ಪುಸ್ತಕ ಬರೆದ್ಬಿಟ್ಟ, ಅಂದ್ರೆ ಆಕಸ್ಮಿಕ ಪ್ರಧಾನಿ. ಆಮೇಲೆ ಒಂದು ಒಂದ್ ಟರ್ಮ್ ಅಲ್ಲ, ಅದುವೇ ಎರಡು ಟರ್ಮ್ ಆಗ್ಬಿಟ್ರು. ಅವ್ರ ಕೈ ಕೆಳಗಿದ್ದಂತಹ ಮಂತ್ರಿಗಳು ಸಿಕ್ಕಾಪಟ್ಟೆ ಭ್ರಷ್ಟಾಚಾರ ಮಾಡ್ಬಿಟ್ರು. ಯಾಕಂದ್ರೆ ಇವರೇನು ಅನ್ನೋದೇ ಇಲ್ಲ ಅಂತ ಗೊತ್ತಿತ್ತು. ಅವರೊಬ್ಬ ಅರ್ಥ ಸಚಿವರಾಗಿ ಆರ್ ಬಿ ಐ ಗವರ್ನರ್ ಆಗಿದ್ರು, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ. ಅದರ ಗವರ್ನರ್ ಆಗಿ, ಒಬ್ಬ ಸಜ್ಜನ ವ್ಯಕ್ತಿಯಾಗಿ, ವಿದ್ವಾಂಸರಾಗಿ, ರಾಜಕಾರಣಿಯಾಗಿ, ಹಣಕಾಸು ಮಂತ್ರಿಯಾಗಿ ಪಡ್ಕೊಂಡಂತಹದ್ದೆಲ್ಲ ಪ್ರೈಮ್ ಮಿನಿಸ್ಟರ್ ಆದ್ಮೇಲೆ ಹೊರಟೋಯ್ತು. ಅದಕ್ಕೆ ಕಾರಣ ಏನಂದ್ರೆ ಸ್ವತಂತ್ರ ಪ್ರವೃತ್ತಿ ಇಲ್ಲದೆ ಇರ್ತಕ್ಕಂಥದ್ದು. ಅದರಲ್ಲೂ ಕೀ ಪೋಸ್ಟ್ ನಲ್ಲಿ ಕೂತ್ಕೊಳ್ತಕ್ಕಂಥವ್ರು, ಅಂದ್ರೆ ಮುಖ್ಯ ಸ್ಥಾನವನ್ನ ನಿರ್ವಹಿಸ್ತಕ್ಕಂಥವ್ರು, ಒಂದು ಮನೆ ಇರ್ಬೋದು, ಮಠ ಇರ್ಬೋದು, ಸಂಸ್ಥೆ ಇರ್ಬೋದು, ಸರ್ಕಾರ ಇರ್ಬೋದು, ಇವುಗಳ ಮುಖ್ಯಸ್ಥರಿಗೆ ಸ್ವಾಧೀನತೆ ಅಂದ್ರೆ ಸ್ವಾತಂತ್ರ್ಯ ಅನ್ನುವಂತಹದ್ದು ಬಹಳ ಮುಖ್ಯವಾಗಿ ಬೇಕು. ಸ್ವಾಧೀನತಾ ಚ ಪುಂಸ. ಪುಂಸ ಅಂದ್ರೆ ಧೈರ್ಯ.
ಸ್ವಾತಂತ್ರ್ಯ ಯಾವಾಗ ಬೇಕು ಅನ್ಸುತ್ತೆ, ಯಾರಿಗ್ ಬೇಕು ಅನ್ಸುತ್ತೆ ಅಂದ್ರೆ ಯಾರು ಧೈರ್ಯವಂತರಿರ್ತಾರೋ ಅವ್ರಿಗೆ ಬೇಕು ಅನ್ಸುತ್ತೆ. ಅಧೈರ್ಯವಂತರಿಗೆ, ಹೇಡಿಗಳಿಗೆ ನೀವು ಸ್ವಾತಂತ್ರ್ಯ ಕೊಟ್ಟರು ಕೂಡ ಅವ್ರು ಅದನ್ನ ಸರಿಯಾಗಿ ಬಳಸ್ಕೊಳ್ಳಲ್ಲ, ಬೆಳೆಸ್ಕೊಳ್ಳೋದಂತ ದೂರನೇ ಉಳಿತು. ಕೊಟ್ಟಿದ್ದನ್ನೇ ಬಳ ಬಳಸ್ಕೊಳ್ಳಲ್ಲ ಅಂದಾಗ ಅವ್ರು ಹೊಸದಾಗಿ ಇನ್ನೇನ್ ಸ್ವಾತಂತ್ರ್ಯ ಬೆಳೆಸ್ಕೊಳ್ತಾರೆ, ಸ್ವತಂತ್ರ ಪ್ರವೃತ್ತಿಯನ್ನು ಬೆಳೆಸ್ಕೊಂತಾರೆ? ಸಾಧ್ಯವಿಲ್ಲ. ಆದ್ರಿಂದ ಈ ಎರಡು ಈ ಆರರಲ್ಲಿ ಯಾವ ಇಲ್ಲದೆ ಹೋದ್ರೂ ಕೂಡ ಅದು ಅಷ್ಟಕ್ಕೆ ಮಟ್ಟಿಗೆ ಕೊರತೆನೇ ಅದು. ಮಹಾದೈಶ್ವರ್ಯಂ, ಇವು ಆರು ಮಹಾ ಐಶ್ವರ್ಯಗಳು. ವಿನಾಪ್ಯರ್ಥೈಹಿ, ಅರ್ಥವಲ್ಲದ, ಅರ್ಥ ಅಂದ್ರೆ ಹಣ, ಹಣವಲ್ಲದ ಐಶ್ವರ್ಯಗಳು, ಹಣವಲ್ಲದ ಐಶ್ವರ್ಯಗಳು. ನಾವು ಚಿಕ್ಕವರಿದ್ದಾಗ ಒಂದ್ ಕಥೆ ಕೇಳ್ತಿದ್ವಿ. ಲಕ್ಷ್ಮಿಗೆ ಪಾರ್ವತಿಗೆ ಜಗಳ ಬಂತಂತೆ. ಲಕ್ಷ್ಮೀ ಪಾರ್ವತಿ ಸಾರಿ ಲಕ್ಷ್ಮಿಗೆ ಸರಸ್ವತಿ ಜಗಳ ಬಂತಂತೆ. ಏನಂತ? ನಾನು ಹೆಚ್ಚು, ನಾನು ಹೆಚ್ಚು ಅಂತ. ನಿಮಗೆಲ್ಲ ಗೊತ್ತು ಲಕ್ಷ್ಮಿ ಯಾವ ದೇವತೆ? ಲಕ್ಷ್ಮಿ ಹಣದ ದೇವತೆ, ಸರಸ್ವತಿ ವಿದ್ಯಾ ದೇವತೆ. ಅವರಿಬ್ಬರಿಗೆ ಜಗಳ ಬಂತು, ನಾನ್ ಶ್ರೇಷ್ಠ ನಾನ್ ಶ್ರೇಷ್ಠ ಅಂತ. ಆವಾಗ ಸರಸ್ವತಿ ಹೇಳಿದ್ಲು, ಆಯ್ತು ಯಾರು ಶ್ರೇಷ್ಠ ಅನ್ನೋದು ಸಿದ್ಧ ಆಗ್ಲಿ ಅಂತ ಹೇಳ್ದ. ಒಬ್ಬ ರಾಜಕುಮಾರ, ಬಹಳ ದೊಡ್ಡ ರಾಜ್ಯ, ಆ ರಾಜನಿಗೆ ಒಬ್ಬನೇ ಮಗ ರಾಜಕುಮಾರ. ಅವನ ಮೇಲೆ ಇಬ್ರು ಪ್ರಯೋಗ ಮಾಡಕ್ ನೋಡಿದ್ರು. ಸರಸ್ವತಿ ಜಾಣೆ ಅಲ್ಲ, ಲಕ್ಷ್ಮಿಗೆ ಹೇಳಿದ್ರು, ನಿಂದೆ ಪ್ರಯೋಗ ಮೊದ್ಲಾಗ್ಬಿಡ್ಲಿ, ನಿಂದೆ ಪ್ರಯೋಗ ಮೊದ್ಲಾಗ್ಬಿಡ್ಲಿ. ಸರಿ, ರಾಜಕುಮಾರ ಎಲ್ಲ ಇತ್ತು, ಲಕ್ಷ್ಮಿ ಇದ್ದೇ ಇದ್ಲು, ನೋಡನ್ ತಗೋ ಅಂತ ಹೇಳಿ ಸರಸ್ವತಿ ಅವನಲ್ಲಿ ವಿದ್ಯೆ ಬರ್ಲಾರ್ದಂಗ್ ಮಾಡ್ಬಿಟ್ಲು. ವಿದ್ಯೆನೇ ಇಲ್ಲ ಅವನಿಗೇನು ಇಲ್ಲ. ರಾತ್ರೋ ರಾತ್ರಿ ಎದ್ದ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಹಂಸ ತೂಲಿಕಾ ತಲ್ಪ, ತೂಲಿಕಾ ಅಂದ್ರೆ ತೂಗೋಡು, ತೂಗದು ಅಂದ್ರೆ ತೂಗು ಮಂಚ ಇರ್ತಿದ್ವು ಅವ್ರಿಗೆ, ರಾಜಕುಮಾರರಿಗೆ. ಅವ್ರು ತೂಗಿ ತೂಗಿ ಅವರು ನಿದ್ದೆ ಹೋಗಿದ್ರು, ಇವನ್ ಎದ್ದ. ಎದ್ದವನೇ ಏನು ಹೊಳಿತಾ ಇಲ್ಲ ಅವನಿಗೆ, ದಡ್ಡ ಆಗ್ಬಿಟ್ಟಿದ್ದಾನೆ ಪೂರ, ಏನೂ ಇಲ್ಲ. ಅಲ್ಲಿ ನೋಡ್ದ, ಇಲ್ಲಿ ನೋಡ್ದ, ಓಡಾಡ್ದ, ಎಲ್ಲ ಕಡೆ ಬೀಗ ಹಾಕ್ಬಿಟ್ಟಿದ್ದಾರೆ. ಅವನಿಗೆ ಎಲ್ಲಿ ಹೋಗ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಆಚೆ ಬಂದ, ಅಲ್ಲೇ ಒಂದ್ ಕಡೆ ಆ ಏನು ದೊಡ್ಡ ಗೋಡೆ ಕಟ್ಟಿದ್ರಲ್ಲ, ಕಾಂಪೌಂಡ್ ಗೋಡೆ ಕಟ್ಟಿದ್ರು, ಅದ್ರ ಮೇಲೆ ಹತ್ತಿ ಇಳಿಯಕ್ ಹೋದ. ಇನ್ನೇನ್ ಬಿದ್ದು ಸಾಯ್ಬೇಕು, ಮಾಳಿಗೆ ಮೇಲಿದ್ದಾನ ಅವನು.
ಅಂದ್ರೆ ಎರಡ್ ಒಂದ್ ಅಂತಸ್ತೋ ಎರಡು ಅಂತಸ್ತೋ ಮೂರ್ ಅಂತಸ್ತೋ ಮೇಲಿದ್ದಾನೆ, ಅಲ್ಲಿಂದ ಬಿದ್ದು ಸಾಯ್ಬೇಕು. ಆವಾಗ ಲಕ್ಷ್ಮಿ ಗೊತ್ತಾಯ್ತು, ಅಯ್ಯೋ ಇನ್ನು ಇವನು ಸತ್ತೋಗ್ತಾನೆ, ನಾನು ಫೇಲ್ ಆಗ್ಬಿಡ್ತೀನಿ. ಆಗ ಸರಸ್ವತಿ ಕೇಳ್ಕೊಂಡ್ಲ, ಲಕ್ಷ್ಮಿ ಬೇಗ ವಿದ್ಯೆ ಕೊಡು ಅವನಿಗೆ, ಬೇಗ ವಿದ್ಯೆ ಕೊಡು, ಇಲ್ಲ ಸತ್ತೋಗ್ತಾನ ಅವನು, ನಾನೇ ಕಡಿಮೆ ಅಂತ ಒಪ್ಕೊಂಡ್ಲಂತೆ ಲಕ್ಷ್ಮಿ. ಆಗ ಅವನಿಗೆ ಜ್ಞಾನ ಬರಂಗ್ ಮಾಡಿದ್ಲು. ಆಗ ಅವನಿಗೆ ಹೊಳಿತು, ಅಯ್ಯೋ ನಾನು ಇಲ್ಲಿ ಯಾಕೆ ಹತ್ತಿದ್ದೀನಿ, ಇಷ್ಟ ಮೇಲೆ ಯಾಕೆ ಹತ್ತಿದ್ದೀನಿ, ನಾನು ಇಲ್ಲಿ ಇಳಿಬಾರ್ದು ಅಂತೇಳಿ ಹಿಂದಕ್ಕೆ ಬಂದ ಅಂತ ಕತೆ ಹೇಳ್ತಿದ್ರು ನಾವು ಚಿಕ್ಕವರಿದ್ದಾಗ. ಅಂದ್ರೆ ಇಲ್ಲಿ ದುಡ್ಡೇ ದೊಡ್ಡಪ್ಪ ಅಂತ ಒಂದು ಮಾತಿತ್ತು. ದುಡಿಮೆ ಅಥವಾ ವಿದ್ಯೆ ಅದರ ಅಪ್ಪ, ದುಡ್ಡೇ ದೊಡ್ಡಪ್ಪ ಅಲ್ಲ. ಆದ್ರೆ ವಿದ್ಯೆ ಅಥವಾ ದುಡಿಮೆ, ವಿದ್ಯೆ ಮತ್ತು ದುಡಿಮೆ ಆ ದುಡ್ಡಿಗೆ ಅಪ್ಪ. ಹಾಗೆ ಈ ಮನುಷ್ಯನ ಬದುಕೇನಿದೆ ಎಲ್ಲವನ್ನೂ ಒಳಗೊಂಡಿರ್ಬೇಕು. ಮೂರು ಶಕ್ತಿ ಬೇಕು: ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ. ಪಾರ್ವತಿ ಲಕ್ಷ್ಮಿ, ಪಾರ್ವತಿ ಸರಸ್ವತಿ ಲಕ್ಷ್ಮಿ. ಇಚ್ಛಾಶಕ್ತಿ ಇಲ್ಲದೆ ಹೋದ್ರೆ ಏನೆಲ್ಲ ಇದ್ರೂ ಪ್ರಯೋಜನ ಇಲ್ಲ. ಹಾಗೆ ಈ ಆರು ಸಂಪತ್ತುಗಳೇನಿದಾವಲ್ಲ, ಆರೋಗ್ಯ, ವಿದ್ಯೆ, ಸಜ್ಜನರ ಮೈತ್ರಿ, ಆಮೇಲಿಂದ ಶ್ರೇಷ್ಠಳಾದ ತಾಯಿಯ ಸಂಸ್ಕಾರ, ಆಮೇಲೆ ಸ್ವತಂತ್ರ, ಆಮೇಲೆ ಧೈರ್ಯ, ಇವೆಲ್ಲವೂ ಇದ್ರೆ ಆ ವ್ಯಕ್ತಿಯ ಜೀವನ, ಆ ಮನುಷ್ಯನ ಜೀವನ ಅದು ಶ್ರೇಷ್ಠ ಜೀವನ ಆಗತ್ತೆ. ಅದಕ್ಕೆ ನೀವು ಬಹಳಷ್ಟು ಜನ ಎಲ್ಲ ಗಳಿಸಿದ್ದೀರಿ, ವಿದ್ಯೆ ಗಳಿಸಿದ್ದೀರಿ, ಆಮೇಲಿಂದ ಹಣ ಗಳಿಸಿದ್ದೀರಿ. ಆದ್ರೆ ಇವತ್ತಿನ ಕಾಲದಲ್ಲಿ ತುಂಬಾ ಜನರ ಸಮಸ್ಯೆ ಅಂದ್ರೆ ಆರೋಗ್ಯದ ಸಮಸ್ಯೆ. ಪ್ರತಿಯೊಬ್ಬರಿಗೂ ಯಾವ್ದಾದ್ರು ಒಂದು ರೋಗ, ರೋಗ, ರೋಗ. ವಯಸ್ಸಾಗ್ತಾ ಆಗ್ತಾ ನಾವು ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡ್ಬೇಕು, ಮೊದಲೇ ಕೊಡ್ಬೇಕು. ಅದ್ರಲ್ಲಿ ನಲವತ್ತು ವರ್ಷದ ಮೇಲೆ ಆರೋಗ್ಯದ ಕಡೆ ಗಮನ ಕೊಡ್ಲೇಬೇಕು. ಆಹಾರದಲ್ಲಿ, ನಿತ್ಯ ಜೀವನದಲ್ಲಿ, ನಮ್ಮ ಕಾರ್ಯ ಚಟುವಟಿಕೆಯಲ್ಲಿ, ಚಿಂತನೆಯಲ್ಲಿ ಎಲ್ಲದರಲ್ಲೂ ಬದಲಾವಣೆ ತಂದ್ಕೊಳ್ಬೇಕು. ಯುವಕರಿದ್ದಾಗ ತಿಂದಂಗೆ ತಿನ್ಬೇಕು, ಯುವಕರಿದ್ದಾಗ ಭೋಗಿಸಿದ ಹಾಗೆ ಭೋಗಿಸ್ಬೇಕು ಅಂತ ಹೋದ್ರೆ ಅವನಿಗೆ ರೋಗ ಕಟ್ ಕಟ್ಟಿಟ್ಟು ಬತ್ತಿ. ರೋಗ ಬಂತಪ್ಪ ಅಂದ್ರೆ ಇನ್ನು ಹಾಸ್ಪಿಟ್ಲಿಗೆ ಖಾಯಂ ಸದಸ್ಯ. ಇನ್ನು ಸಾವು ಬರುವಾಗ ಅಂತೂ ಯಾವ್ದಾದ್ರು ರೋಗ ಬಂದೇ ಬರುತ್ತೆ, ಅದರಿಂದ ಯಾರೂ ತಪ್ಪಿಸ್ಕೊಳಕ್ಕಾಗಲ್ಲ. ಆದ್ರಿಂದ ನಾವು ತಿಳ್ಕೋಬೇಕು, ಈ ಆರು ಗುಣಗಳನ್ನ ಏನಿದಾವಲ್ಲ ಅವನ್ನ ನಾವು ಬೆಳೆಸ್ಕೊಳಕ್ ಪ್ರಯತ್ನ ಮಾಡ್ಬೇಕು. ಮೊದಲು ನೆನಪು ಮಾಡ್ಕೋಬೇಕು ಇವನ್ನ ಆಗಾಗ.
ನನಗೆ ಆರೋಗ್ಯ ಇದೆಯಾ? ವಿದ್ಯೆ ನನ್ನ ಮನಸ್ಸು ಮೆಚ್ಚುವ ಹಾಗೆ, ನನ್ನ ಆತ್ಮ ಮೆಚ್ಚುವ ಹಾಗೆ, ಆತ್ಮಸಾಕ್ಷಿಯಾಗಿ ನಾನು ವಿದ್ಯಾವಂತನಾಗಿ, ಅಂದ್ರೆ ಲಂಚ, ವಂಚನೆ, ಮೋಸ, ಕಪಟ ಏನೂ ಇಲ್ಲದೆ ವಿದ್ಯಾವಂತನಾಗಿ ಬದುಕುವ ಸಾಮರ್ಥ್ಯ ಇದೆಯಾ? ಅದನ್ನು ಅರ್ಥ ಮಾಡ್ಕೋಬೇಕು. ಇಲ್ಲದೆ ಹೋದ್ರೆ ಮನುಷ್ಯ ಕಷ್ಟಕ್ಕೀಡಾಗ್ತಾನೆ. ಅಂತಹ ಕಷ್ಟ ಬರಬಾರ್ದು ಅಂದ್ರೆ ವಿದ್ಯೆಯನ್ನ ಸಾಧಿಸ್ಕೊಳ್ಳಿ, ಶ್ರೇಷ್ಠರಾದಂತಹ ಸಂಘ ಮಾಡಿ. ವರ್ಷದಲ್ಲಿ ಒಮ್ಮೆ ಆದ್ರೂ ಇಂತಹ ಕಡೆ ಬಂದು ಹೋಗುವಂತ ಅಭ್ಯಾಸ ಇಟ್ಕೊಳ್ಬೇಕು. ಅಂದ್ರೆ ನಿಮಗೆ ಹೊಸ ಹೊಸ ವಿಷಯ ಕಲಿಯಕ್ ಸಿಗುತ್ತೆ. ಇಲ್ಲಿ ಬರೀ ಆರೋಗ್ಯ ಪಡೆಯೋದಷ್ಟೇ ಅಲ್ಲ, ಬರೀ ದೈಹಿಕ ಆರೋಗ್ಯ ಅಲ್ಲ, ಮಾನಸಿಕ, ಆಧ್ಯಾತ್ಮಿಕ, ಸಾಮಾಜಿಕ ಈ ಎಲ್ಲಾ ರೀತಿಯ ಆರೋಗ್ಯವನ್ನು ನೀವು ಇಲ್ಲಿ ಪಡಿತೀರ. ಹೊಸ ಹೊಸವರ ಪರಿಚಯ, ಹೊಸ ಜಾಗ, ಹೊಸ ರೀತಿ ನೀತಿಗಳು. ಮನೇಲಿ ನೀವು ಐದು ಗಂಟೆಗೆ ಎದ್ದೇಳೋದು ತುಂಬಾ ಕಡಿಮೆ. ಏನೋ ಅನಿವಾರ್ಯ ಡ್ಯೂಟಿಗೆ ಹೋಗ್ಬೇಕಾಗಿದೆ ಎನ್ನುವಾಗ ಎದ್ದೇಳ್ತೀರ. ಇಲ್ಲ, ಹಂಗಲ್ಲ, ಐದು ಗಂಟೆ ಕಡ್ಡಾಯ. ಎದ್ದ ಕೂಡಲೇ ಬಿಸಿ ನೀರು, ಸ್ನಾನಕ್ಕೂ ಬಿಸಿ ನೀರು, ಕುಡಿಯೋದಕ್ಕೂ ಬಿಸಿ ನೀರು. ಇದು ಬಹಳ ವಿಶೇಷ. ಇಂತಹದ್ದನ್ನು ಬಳಸ್ಕೊಂಡು ನಮ್ಮ ಚಿಂತನೆಯನ್ನ, ನಮ್ಮ ಬದುಕನ್ನ ಉನ್ನತ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಯತ್ನ ಮಾಡಬೇಕು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.